Audio Jungle.
NREGA ಯೋಜನೆಯ ಸದುಪಯೋಗ ಎಲ್ಲರೂ ಪಡೆದುಕೊಳ್ಳಬೇಕು ಎಂದು ಶಾಸಕ ಎಚ್ಕೆ ಸುರೇಶ್ ತಿಳಿಸಿದರು. ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆ ಮತ್ತು ಜಿಲ್ಲಾ ಕುಟುಂಬ ಕಲ್ಯಾಣ ಇಲಾಖೆ ಹಾಗೂ ಲಯನ್ಸ್ ಕ್ಲಬ್ ಚನ್ನರಾಯಪಟ್ಟಣ ಸನ್ರೈಸ್ ಇವರ ಸಂಯುಕ್ತ ಆಶ್ರಯದಲ್ಲಿ ವಿಶ್ವ ಕ್ಯಾನ್ಸರ್ ಜಾಗೃತಿ ದಿನವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿಗಳಾದ ಸತ್ಯಭಾಮ ಅವರು ಮತ್ತು ಜಿಲ್ಲಾ ಆರೋಗ್ಯ ಅಧಿಕಾರಿಗಳಾದ ಡಾಕ್ಟರ್ ಶಿವಶಂಕರ್ ಅವರು, ಲಯನ್ಸ್ ಕ್ಲಬ್ ಸಂಸ್ಥಾಪಕ ಅಧ್ಯಕ್ಷರು ಹಾಗೂ ಸರ್ಕಾರಿ ಆಸ್ಪತ್ರೆ ಆಡಳಿತ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ವಿ ಮಹೇಶ್ ಅವರು ಉಪಸ್ಥಿತರಿದ್ದರು. ಸಭೆಯಲ್ಲಿ ಸೇರಿದ ಸಾರ್ವಜನಿಕರಿಗೆ ಕ್ಯಾನ್ಸರ್ ಬಗ್ಗೆ ದಂತ ವೈದ್ಯರಾದ ಡಾಕ್ಟರ್ ಜಮೀರ್ ಅಹಮದ್ ಮಾಹಿತಿ ತಿಳಿಸಿದರು.
ಎಲ್ಲ ಕೆಲಸ ಮಾಡುವಷ್ಟು ಆಹಾರ ತಿಂತೀವಿ, ಆದ್ರೆ ಕೆಲಸ ಮಾಡಲ್ಲ. ಅದಕ್ಕೆ ಅದು ನೋಡಿ ಶೇಖರಣೆ ಆಗುತ್ತೆ. ಶೇಖರಣೆ ಆಗಿ ನಮ್ಮ ದೇಹಗಳು ಹೆಂಗಂದ್ರೆ ಹಂಗೆ ಉಬ್ಬಿಕೊಂಡು ಇಲ್ಲಿ ಹೊಟ್ಟೆ ಬಂದು ಇಲ್ಲಿ ಇದಾಗಿ ಇದೆಲ್ಲ ಆಗುತ್ತೆ. ಅದ್ರ ಜೊತೆಗೆ ಆಹಾರದಕ್ಕಿಂತ ಕ್ಯಾನ್ಸರ್ ಬರಲ್ಲ. ಇವತ್ತಿನ ಕ್ಯಾನ್ಸರು, ನಿಮ್ಮ ರಕ್ತದ ಕ್ಯಾನ್ಸರು, ಆಮೇಲೆ ಇದು ಯಾವುದು ಸರ್ವೈಕಲ್ ಕ್ಯಾನ್ಸರ್ ಅಂತ ಅಂದ್ಬಿಟ್ಟು ಹೆಣ್ಮಕ್ಳಿಗೆ ಬರುತ್ತೆ. ಎಲ್ಲ ಥರದ್ದು. ಈಗ ಬೀಡಿ ಸಿಗರೇಟ್ ಸೇರ್ತೀರಾ ಯಜಮಾನ್ರ? ಸೇರ್ತಿದ್ದೀರಲ್ಲ?
Manjunath IK, TV 46 Malenadu news, Channarayapatna.